ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ಮಾಧ್ವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸಣ್ಣ ಸಂಬರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಪರಿಶೀಲನೆಗೆ ಆಗಮಿಸಿದ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ಅಧಿಕಾರಿಗಳು, ಸಿಬ್ಬಂದಿಗೆ ಮಹಿಳೆಯರು, ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡು ಆಕ್ರೋಶ ಹೊರಹಾಕಿದ ಘಟನೆ ನಡೆಯಿತು. ಇತ್ತೀಚೆಗೆ ಗ್ರಾಮಕ್ಕೆ ಭೇಟಿ ನೀಡಿ ಪ್ರತಿಭಟನೆ ಮಾಡಿದ್ರೂ ಸ್ಥಳಕ್ಕೆ ಬಾರದ ಅಧಿಕಾರಿಗಳ ವರ್ತನೆಗೆ ಆಕ್ರೋಶ ವ್ಯಕ್ತಪಡಿಸಿದ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿದ ನಂತರ ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಸ್ಥಳಕ್ಕೆ ತೆರಳಿ ಪರಿಶೀಲನೆಗೆ ಆಗಮಿಸಿದಾಗ ಗ್ರಾಮದ ಮಹಿಳೆಯರು, ರೈತರು ತರಾಟೆಗೆ ತೆಗೆದುಕೊಂಡು ಮೊದಲು ಕುಡಿಯುವ ನೀರು ಕೊಡಿ ಅಂತ ಆಗ್ರಹಿಸಿ ಆಕ್ರೋಶ ಹೊರಹಾಕಿದ್ರು. Mallikarjuna Malikeri, N K S T V four, Yadgir.
ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಸಣ್ಣಸಾಂಬರ ಗ್ರಾಮದಲ್ಲಿ ಕುಡಿ ನೀರಿನ ಸಮಸ್ಯೆ ಆದಂತಕ್ಕಂಥ ಗ್ರಾಮಸ್ಥರು ನಾನು ಭೇಟಿ ನೀಡಿದಾಗ, ಗ್ರಾಮಕ್ಕೆ ಹೋಗಿ ನೋಡಿದಾಗ ಗ್ರಾಮ ಎಲ್ಲ ಗಬ್ಬೆದ್ದು ನಾರ್ಲಾಗತ್ತ. ಚರಂಡಿ ನೀರು ತುಂಬಿ ಕೇಸಿ ಸೊಳ್ಳೆಗಳ ಹಾವಳಿಯಿಂದ ನೋಡ್ಲಕ್ಕಾಗಲ್ಲ ಅಂತ ಗ್ರಾಮ ಅಷ್ಟೊಂದು ಗಲೀಜದ. ಮತ್ತು ಕುಡಿ ನೀರಿನ ಸಮಸ್ಯೆ ಅದ. ಜೆ ಜೆ ಎಮ್ ಕೆಲಸ ಮಾಡಿದ್ರು ಕೂಡ ಎಲ್ಲಿ ಒಂದು ಕಡೆ ನೀರು ಹೋಗ್ತದೆ. ನಾನು ತಕ್ಷಣ ಅದು ಸಮಸ್ಯೆ ಬಗೆಹರಿಸ್ಬೇಕು, ಇಲ್ಲಾಂದ್ರೆ ಪ್ರತಿಭಟನೆ ಮಾಡ್ಬೇಕಾದ್ರೆ ಎಚ್ಚರಿಕೆ ನೀಡಿದಾಗ ನಾಮಕಾವಸ್ಥೆ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್ ಅವರು ಏನದಂದ್ರೆ ನಾಮಕಾವಸ್ಥೆ ಹೋಗಿ ಕೆಲಸನೇ ಪೂರ್ತಿ ಮಾಡದೆ ಇವತ್ತಿಗೆ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು. ಇವತ್ತು ನಾನು ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತಿ ಡಿ ಎಸ್ ಟಿ ಅವರು ಫೋನ್ ಮಾಡಿದಾಗ ಅವ್ರು ಕರೆ ಮಾಡಿದ ಮ್ಯಾಗ ಅವ್ರು ಹೋಗಿ ಕೇಸಿ ಇವತ್ತು ಸ್ಥಳಕ್ಕೆ ಹೋಗ್ಯಾರ. ಮಹಿಳೆಯರು ಇವತ್ತು ತರಾಟೆಗೆ ತೆಗೆದಿರತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಪ್ರತಿಯೊಬ್ಬರು ಜಾಗೃತರಾಗಬೇಕು, ಅಧಿಕಾರಿಗಳಿಗೆ ಚಳಿ ಬಿಡಿಸ್ತಕ್ಕಂಥ ಕೆಲಸ ಆಗಬೇಕು. ಯಾಕಂದ್ರೆ ನಮಗೆ ನೀರನ್ನೇ ಕೊಟ್ಟಿಲ್ಲ ಅಂದ್ರೆ ಈಗ ಎಲೆಕ್ಷನ್ ಟೈಮ್ನಾಗ ಬರ್ತಾರ ಅವರು ರಾಜಕಾರಣಿಗಳು, ದೊಡ್ಡ ದೊಡ್ಡ ಬಿಳಿ ಗಾಡಿ ತೊಗೊಂಡ್ ಕೇಸಿ ಬರ್ತಾರ. ಇವ್ರಿಗೆ ನಾಚಿಕೆ ಆಗಲ್ಲ, ಬಿಸಿಲು ನೀರು ನೀರು ಕುಡಿತಾರ. ಬಡವ್ರಿಗೆ ನೀರು ಕೊಡ್ಲಿಕ್ಕೆ ಏನಾಗಿದೆ, ಸ್ವಚ್ಛತೆ ಮಾಡಿಲ್ಲ. ಅದ್ರಸ್ಲಾಗ ಇಪ್ಪತ್ನಾಲ್ಕು ಗಂಟೆ ಒಳಗೆ ತಕ್ಷಣ ಕುಡಿ ನೀರಿನ ವ್ಯವಸ್ಥೆ ಆಗಬೇಕು, ಇಲ್ಲಾಂದ್ರೆ ಟ್ಯಾಂಕರ್ ನೀರು ವ್ಯವಸ್ಥೆ ಆಗಬೇಕು. ಮತ್ತು ಸ್ವಚ್ಛತೆ ಚರಂಡಿ ತೆಗೆದು ಬ್ಲೀಚಿಂಗ್ ಪೌಡರ್ ಹೊಡೆದು ಫಾಗಿಂಗ್ ಮಾಡಬೇಕು. ಅಲ್ಲೇ ಬೀಡ್ ಬಿಡ್ಬೇಕು ಇವರು. ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಅಲ್ಲೇ ಮಲ್ಕೋಬೇಕು, ಅಲ್ಲೇ ಕೆಲಸ ಮಾಡ್ಬೇಕು, ಗುಡೇ ಮಲ್ಕೋಬೇಕು ಇವರು. ಅಂದಾಗ ನಾ ಬಿಡ್ತೀನಿ, ಇಲ್ಲದಂದ್ರೆ ಇದು ಮುಂದಿನ ದಿವಸದಲ್ಲಿ ಏನಂದ್ರೆ ಆ ಏರಿಯಾದಾಗ ಎಲ್ಲರೂ ಕರೆಸಿ ಕೇಸಿ ಏನೋ ಒಂದು ಸಭೆ ಮಾಡಿ ಮತ ಬಹಿಷ್ಕಾರ ಮಾಡ್ಬೇಕಾಗ್ತದಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದ್ದೀನಿ.